ಚಂದದ ಚಂದ್ರಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನ ಸೌರಮಂಡಲದ ಗ್ರಹಗಳ ಕುರಿತ ಪ್ರಮುಖ ಮಾಹಿತಿಯನ್ನು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಸೌರಮಂಡಲದಲ್ಲಿ ಅತಿ ಹೆಚ್ಚು ಪ್ರಕಾಶಮಾನವಾದ ಗ್ರಹ ಶುಕ್ರ. ಸೌರಮಂಡಲದಲ್ಲಿ ತಂಪಾದ ಗ್ರಹ ಎಂದು ನೆಪ್ಚೂನ್ ಗ್ರಹವನ್ನು ಕರೆಯುತ್ತೇವೆ. ಹಾಗೆಯೇ ಮುಂಜಾನೆ ಮತ್ತು ಸಂಜೆಯ ನಕ್ಷತ್ರ ಎಂದು ಶುಕ್ರ ಗ್ರಹಕ್ಕೆ ಕರೆಯುತ್ತೇವೆ. ಇದನ್ನು ಬೆಳ್ಳಿ ಚುಕ್ಕಿ ಅಂತಲೂ ಕರೆಯುತ್ತಾರೆ. ಸೂರ್ಯನಿಂದ ಅತಿ ದೂರವಿರುವಂತಹ ಗ್ರಹ ನೆಪ್ಚೂನ್. ಹಾಗೆಯೇ ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಗುರುಗ್ರಹ. ಸೌರಮಂಡಲದ ಅತಿ ದೊಡ್ಡ ಉಪಗ್ರಹ ಗ್ಯಾನಿಮಿಡ್. ನೀಲಿ ಗ್ರಹ ಎಂದು ಭೂಮಿಗೆ ಕರೆಯುತ್ತಾರೆ. ಸೌರಮಂಡಲದ ಕೆಂಪು ಗ್ರಹ ಎಂದು ಮಂಗಳ ಗ್ರಹಕ್ಕೆ ಕರೆಯುತ್ತಾರೆ. ಹಾಗೆ ಸೌರವ್ಯೂಹದಲ್ಲಿ ಸೂರ್ಯನ ಸುತ್ತ ನಿಧಾನವಾಗಿ ಸುತ್ತುವಂತಹ ಗ್ರಹ ನೆಪ್ಚೂನ್. ಸೌರವ್ಯೂಹದ ಅತಿ ಸಣ್ಣ ಗ್ರಹ ಬುಧ ಗ್ರಹ. ಸೌರವ್ಯೂಹದ ಅತಿ ಸಣ್ಣ ಉಪಗ್ರಹ ಡಿಮೋಸ್. ಭೂಮಿಯ ಅವಳಿಯಂತಿರುವ ಗ್ರಹ ಶುಕ್ರ ಗ್ರಹ. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಶನಿ ಗ್ರಹ. ಅತಿ ಹೆಚ್ಚು ಉಷ್ಣತೆ ಇರುವ ಗ್ರಹ ಶುಕ್ರ ಗ್ರಹ. ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಸಾಂದ್ರತೆ ಇರುವ ಗ್ರಹ ಭೂಮಿ. ಭೂಮಿಗೆ ಹತ್ತಿರವಿರುವ ಗ್ರಹ ಶುಕ್ರ ಗ್ರಹ. ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಬುಧ ಗ್ರಹ. ಶನಿಗ್ರಹದ ಸುತ್ತ ಇರುವ ಬಳೆಗಳ ಸಂಖ್ಯೆ 3. ಸೌರವ್ಯೂಹದ ಹಸಿರುಮನೆ ಗ್ರಹ ಶುಕ್ರ. ಸೌರಕೇಂದ್ರ ಮಾದರಿ ಪ್ರತಿಪಾದಿಸಿದವರು ಕೋಪರ್ನಿಕಸ್.